ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೇವನಾಗಿರುವಂಥ ಮಲೆಮಾದೇಶ್ವರರನ್ನ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನು ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, Gaurish Akki Studio ಮತ್ತು ಗುರುಕುಲ ಕಾರ್ಯಕ್ರಮದ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ನಿಮ್ಮ ಮೂಗುರು ಮಧುದೀಕ್ಷಿತ್ ಮಾಡುವಂಥ ಪರಿಪೂರ್ಣವಾದಂಥ ನಮಸ್ಕಾರಗಳು. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಈ ಹನ್ನೆರಡು ರಾಶಿಯವರಿಗೆ, ಅಂದರೆ ದ್ವಾದಶ ರಾಶಿಯವರಿಗೆ ಫಲಾಫಲಗಳೇಗಿದೆ, ಅದೃಷ್ಟ ಎಷ್ಟಿದೆ, ದುರಾದೃಷ್ಟ ಎಷ್ಟಿದೆ, ಶುಭ ಫಲಗಳೆಷ್ಟಿದೆ, ಅಶುಭ ಫಲಗಳೆಷ್ಟಿದೆ, ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಪರಿಹಾರವನ್ನು ಮಾಡ್ಕೋಬೇಕು, ಎಲ್ಲ ವಿಚಾರಗಳನ್ನು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ವೃಶ್ಚಿಕ ರಾಶಿಯವರ ಫಲಾಫಲಗಳು ಹೇಗಿದೆ? ವೃಶ್ಚಿಕ ರಾಶಿಯವರು ಯಾವಾಗಲೂ it's a very positive attitude, ಜೊತೆಗೆ ಇವ್ರಿಗೊಂದು ಡಿವೈನ್ ಎನರ್ಜಿ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರುತ್ತೆ, ತುಂಬ ಇನೋವೇಟಿವ್ ಆಗಿ ಚಿಂತನೆಗಳನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಆದರೆ ಇವ್ರು ಕಂಡ್ರೆ ಎಲ್ಲರಿಗೂ ಹೊಟ್ಟೆ ಉರಿ, ಜಲಸ್ಸು, ಏನೇನೋ ಮಾಡ್ತಾನಪ್ಪ ಇವನು ಅನ್ನುವಂಥದ್ದು. ಅತಿ ಹೆಚ್ಚು ಜನರ ನಿಂದನೆಗೆ, ಅಸೂಯೆಗೆ ಒಳಗಾಗುವಂಥ ರಾಶಿಯವರು ಅಂದರೆ ಅದು ವೃಶ್ಚಿಕ ರಾಶಿಯವರು ಜಾಸ್ತಿ ಆಗಿರ್ತಾರೆ. ಅದು ಯಾಕೆ ಅನ್ನುವಂಥ ವಿಚಾರಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ನಾನು ಒಂದೊಂದೇ ರಾಶಿಯ ಬಗ್ಗೆ ಹೇಳುವಾಗ ತಿಳಿಸ್ತೀನಿ. ಯಾಕೆ, ಯಾರಿಗೆ ಯಾವ ವಿಚಾರದಲ್ಲಿ ಪ್ರಾಬ್ಲಮ್ಗಳು ಜಾಸ್ತಿ ಬರುತ್ತೆ ಅಂತ ತಿಳಿಸ್ತೇನೆ. ಆದರೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿ ಗುರು ರಾಹು ಬಲವನ್ನು ನೋಡುವಂಥ ಸಂದರ್ಭದಲ್ಲಿ ಎರಡನೇ ಮನೆ ಅಧಿಪತಿ ಆದಂತಹ ಗುರು ಏಳನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರುವಂಥದ್ದು. ವೃಶ್ಚಿಕ ರಾಶಿಯವರಿಗೆ ಮದುವೆ ಸೆಟ್ ಆಗಿರುತ್ತೆ, ಫೈನಾನ್ಷಿಯಲಿ ಇಂಪ್ರೂವ್ಮೆಂಟ್ ಆಗಿರುತ್ತೆ, ವ್ಯಾವಹಾರಿಕವಾಗಿ ಲಾಭ ಇರುತ್ತೆ, ಯಾರೋ ಸ್ನೇಹಿತ ಬಂದು ಕೈ ಹಿಡ್ದಿರ್ತಾನೆ, ಪಾಲುದಾರಿಕಲ್ಲಿ ಯಶಸ್ಸಾಗಿರುತ್ತೆ. ಇದೆಲ್ಲವೂ ಕೂಡ ಗುಡ್ ಥಿಂಗ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದಷ್ಟು ನಡೆದಿರುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇನ್ನೂ ಒಂದಾಗಿರುತ್ತೆ, ಏನಂದರೆ ನಾಲ್ಕನೇ ಮನೆಯಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ಮಾನಸಿಕ ನೆಮ್ಮದಿ ಹಾಳಾಗಿರುತ್ತೆ. ಹೋಗ್ಬಿಟ್ಟು ಯಾವುದೋ ಲಿಟಿಗೇಷನ್ ಪ್ರಾಪರ್ಟಿಗೆ ಸಿಕ್ಕಾಕೊಂಡಿರ್ತೀರಾ, ಹಣಕಾಸಿನ ತೊಂದರೆಯಾಗಿ ಸಿಕ್ಕಾಕೊಂಡಿರ್ತಾರೆ, ಅಂದರೆ ಭೂಮಿ ಮೇಲೆ ಇನ್ವೆಸ್ಟ್ ಮಾಡಿಬಿಟ್ಟು ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ, ಅಥವಾ ಯಾವುದೋ ಗೊತ್ತಿಲ್ಲದೆ ಇರುವಂಥ ಮನೆ ಪರ್ಚೇಸ್ ಮಾಡಿಬಿಟ್ಟು ಅಥವಾ ವಾಸ್ತು ಇಲ್ಲದೆ ಇರುವಂಥ ಮನೆ ಪರ್ಚೇಸ್ ಮಾಡಿಬಿಟ್ಟು ಆ ಮನೆಗೆ ಹೋದ್ಮೇಲೆ ಸಮಸ್ಯೆ ಮಾಡ್ಕೊಂಡಿರ್ತಾರೆ. ನೋಡಿ, ಒಂದು ಕಡೆ ದುಡ್ಡು ಕಾಸು ಅನುಕೂಲ ಇದ್ದರೂ, ಗುರುಬಲ ಇದ್ದರೂ ಕೂಡ ಸಮಸ್ಯೆಗಳಾಗಿರುತ್ತೆ. ಜೊತೆಗೆ ನಾಲ್ಕನೇ ಮನೆಯಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆಗಳನ್ನು ಅನುಭವಿಸಿರ್ತೀರಿ, ತಾಯಿಯ ಮನಸ್ಥಿತಿ ಹಾಳಾಗಿರುತ್ತೆ, ತಾಯಿಯ ವಿಷಯದಲ್ಲಿ ಒಂದಷ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೋವನ್ನು ಅನುಭವಿಸಿರ್ತೀರಿ ನೀವು. ಆದರೆ ಮೇ ಹದಿನಾಲ್ಕನೇ ತಾರೀಕು ನಂತರ ಏನು ಈ ಗುರುಬಲ ಇತ್ತಲ್ಲ, ಈ ಗುರುಬಲ ಹೋಗ್ತಾ ಇದೆ. ಎಂಟನೇ ಮನೆಗೆ ಹೋಗ್ಬಿಡ್ತಾ ಇದ್ದಾನೆ ಗುರು. ಧನಾಧಿಪತಿ ಅಷ್ಟಮಕ್ಕೆ ಕೂತ್ಕೋತಾ ಇದ್ದಾನೆ, ಪಂಚಮಾಧಿಪತಿ ಅಷ್ಟಮಕ್ಕೆ ಕೂತ್ಕೋತಾ ಇದ್ದಾನೆ. ಈ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ಮಕ್ಕಳ ಎಜುಕೇಷನ್ ವಿಚಾರದಲ್ಲಿ ಪ್ರಾಬ್ಲಮ್ ಆಗುವಂಥದ್ದು, ನಿಮ್ಮ ದೊಡ್ಡ ಮಗನಿಗೆ ಆರೋಗ್ಯದ ಸಮಸ್ಯೆ ಅಥವಾ ನಿಮ್ಮ ದೊಡ್ಡ ಮಗಳಿಗೆ ಆರೋಗ್ಯದ ಸಮಸ್ಯೆಗಳಾಗುವಂಥದ್ದು. ಎರಡನೇ ಮನೆ ಅಧಿಪತಿ ಅಷ್ಟಮದಲ್ಲಿ ಕೂತ್ಕೊಳ್ಳೋದ್ರಿಂದ ಸ್ವಲ್ಪ ಹಣವಾದ ಸಮಸ್ಯೆಗಳು, ಅಂದರೆ ಧನವನ್ನು ತೆಗೆದುಕೊಂಡೋಗಿ ಆಸ್ಪತ್ರೆಗೆ ಕೊಡುವಂಥ ಒಂದು ಪರಿಸ್ಥಿತಿ. ಅದು ಎರಡನೇ ಮನೆ ಅಧಿಪತಿ ಅಷ್ಟಮದಲ್ಲಿ ಗುರು ಕೂತ್ಕೋತಾ ಇರೋದ್ರಿಂದ ಹಣದ ವಿಚಾರದಲ್ಲಿ ಮೋಸ ಹೋಗುವಂಥ ಸಾಧ್ಯತೆಗಳು. ಇದಾಗತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಎಚ್ಚರಿಕೆ. ಹಿಂಗೆ ಆಗತ್ತೆ ಅನ್ನುವಂಥದ್ದನ್ನು ಈ ಗ್ರಹ ಸೂಚಿಸ್ತಾ ಇದೆ ಅಂತ ಹೇಳ್ತಾ ಇರೋದು. ಅದಕ್ಕೆ ಎಚ್ಚರಿಕೆಯನ್ನು ನೀವು ತಗೋಬೇಕು. ಇನ್ನು ನಾಲ್ಕನೇ ಮನೆ ಅಧಿಪತಿ ಮತ್ತು ಮೂರನೇ ಮನೆ ಅಧಿಪತಿ ಪಂಚಮ ಭಾವಕ್ಕೆ ಹೋಗಿ ಕೂತ್ಕೋತಾ ಇದ್ದಾನೆ. ಪಂಚಮ ಶನಿ ಶುಭ ಫಲವನ್ನು ಕೊಡೋದಿಲ್ಲ, ಗರ್ಭಪಾತವನ್ನು ಮಾಡಿಸ್ತಾನೆ, ಮಕ್ಕಳಿಗೆ ಅನಾರೋಗ್ಯವನ್ನು ಕೊಡ್ತಾನೆ, ಆರೋಗ್ಯದ ಸಮಸ್ಯೆಗಳನ್ನು ಉಂಟು ಮಾಡುವಂಥ ಸಾಧ್ಯತೆಗಳನ್ನು ಮಾಡ್ತಾನೆ. ಅದಕ್ಕೋಸ್ಕರ ಪಂಚಮದಲ್ಲಿ ಶನಿ ಸಂಚಾರ ಮಾಡುವಾಗ ಈ ಥರದ ಫಲಾಫಲಗಳನ್ನು ಶಾಸ್ತ್ರ ಹೇಳ್ತಾ ಇದೆ. ಅಂದರೆ ಆಫ್ಟರ್ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ನಂತರ ಶನಿಯಿಂದ ಈ ಥರದ ಮಕ್ಕಳ ಎಜುಕೇಷನ್ ಪ್ರಾಬ್ಲಮ್ ಆಗುವಂಥ, ಎಕ್ಸ್ಪೆಷಲಿ ಮೊದಲನೇ ಮಗ ಅಥವಾ ಮೊದಲನೇ ಮಗಳನ ವಿಚಾರದಲ್ಲಿ ಸಮಸ್ಯೆಗಳಾಗುವಂಥ ಸಾಧ್ಯತೆ ಇರ್ತದೆ. ಸಂತಾನ ಅಪೇಕ್ಷೆ ಪಡುವಾಗ ಸ್ವಲ್ಪ ವೈದ್ಯರ ಸಲಹೆಯನ್ನು ತೆಗೆದುಕೊಂಡು ಮಾಡಿಕೊಳ್ಳುವಂಥದ್ದು ಒಳ್ಳೆಯದು. ಜೊತೆಗೆ ಮಗು ಮದುವೆ ಆಗಿದೆ, ಎರಡು ವರ್ಷ ಮಗು ಬೇಡ, ಮೂರು ವರ್ಷ ಬೇಡ, ನಾಲ್ಕು ವರ್ಷ ಬೇಡ, ಈ ರೀತಿಯ ನಿರ್ಧಾರಗಳನ್ನು ದಯವಿಟ್ಟು ತಗೋಬೇಡಿ. ಯಾಕೆಂದರೆ ಪಂಚಮದಲ್ಲಿ ಶನಿ ಸಂಚಾರ ಮಾಡುವಾಗ ಮೊದಲೇ ಲೇಟ್ ಇರುತ್ತೆ, ಅದರ ಜೊತೆಗೆ ಮತ್ತೆ ಲೇಟನ್ನು ಮಾಡ್ಕೋಬೇಡಿ. ಮೂರನೇ ಮನೆ ಅಧಿಪತಿ ಪಂಚಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಮೂರನೇ ಮನೆ ತಮ್ಮ ತಂಗಿ, ತಮ್ಮ ತಂಗಿ ವಿಚಾರದಲ್ಲಿ ಅಥವಾ ತಮ್ಮ ತಂಗಿಯ ಮಕ್ಕಳ ವಿಚಾರದಲ್ಲಿ ಒಂದಷ್ಟು ಸಮಸ್ಯೆಗಳನ್ನು ಕೂಡ ಅನುಭವಿಸುವಂಥದ್ದು, ಅದರಿಂದ ದುಃಖ ಆಗುವಂಥ ಸಾಧ್ಯತೆಗಳು ಕೂಡ ಈ ವರ್ಷ ಇರ್ತದೆ. ಅಂದರೆ ಈಗ ಗುರುಬಲ ಮಾತ್ರ ಇತ್ತು, ಶನಿಬಲ ಇರಲಿಲ್ಲ. ಮತ್ತೆ ಶನಿಬಲ ಮಾರ್ಚ್ ಇಪ್ಪತ್ತೊಂಬತ್ತು ಆದಮೇಲೆ ಕೂಡ ಇರೋದಿಲ್ಲ, ಬರೀ ಗುರುಬಲ ಮತ್ತೆ ಹೋಗ್ತಾ ಇದೆ. ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಕು ಆದಮೇಲೆ ಏನಾಗ್ತಾ ಇದೆ, ಇಲ್ಲಿ ಗುರುಬಲವೂ ಹೋಗ್ತಾ ಇದೆ, ಶನಿಬಲವೂ ಹೋಗ್ತಾ ಇದೆ. ಭಾಳ ಎಚ್ಚರಿಕೆಯನ್ನು ತಗೋಬೇಕು ನೀವು. ಹಾಗಾದರೆ ನೀವು ಮಾಡಬೇಕಾಗಿರುವಂತಹ ಕೆಲಸ ಏನು ಅಂದರೆ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡ್ಕೋಬೇಕು. ಅಯ್ಯೋ ಸಾರ್, ಈಗ ಎಕ್ಸಾಂಪಲ್ ನಿಮಗೆ, ನಾವು ಹೋಗ್ತಾ ಇದ್ದೀವಿ, ರೋಡ್ ಕೆಟ್ಟೋಗ್ಬಿಟ್ಟಿದೆ, ನೀವು ಅಲ್ಲಿ ಕಾರ್ನ ನಿಲ್ಲಿಸಿ ಅಕ್ಕಪಕ್ಕದವ್ರು ಯಾವುದೋ ಟೀ ಅಂಗಡಿನ ಕೇಳಲ್ವಾ, ಅಣ್ಣ ಈ ರೋಡ್ ತುಂಬ ಕೆಟ್ಟೋಗಿದೆ ಅಂತ ಅಗದ್ಬಿಟ್ಟವ್ರಂತೆ, ಬೇರೆ ಯಾವುದಾದ್ರೂ ರೂಟ್ ಇದೆಯಾ ಹೋಗ್ಲಿಕ್ಕೆ ಅಂತ ಕೇಳ್ತಿರಲ್ವ ನೀವು? ಆ ಬೇರೆ ರೂಟೇ ಜಾತಕ. ಅದಕ್ಕೆ ಜಾತಕವನ್ನು ಕೂಡ ಒಮ್ಮೆ ಪರೀಕ್ಷೆ ಮಾಡಿಕೊಂಡು ದಶಾಭುಕ್ತಿಗಳ ಪರಿಶೀಲನೆಯನ್ನು ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ಮಾಡಬೇಕು ಅನ್ನುವಂಥ ಡಿಸಿಷನನ್ನು ತಗೊಳ್ಳಿ. ಜೊತೆಗೆ ಎನಿಥಿಂಗ್ ನೀವೇನಾದರೂ ಹೊಸ ಸ್ಟಾರ್ಟಪ್ಪು, ಕೆಲಸ, ಮದುವೆ, ವ್ಯವಹಾರ ಏನೇ ಯೋಚನೆಗಳಿದ್ದರೂ ಕೂಡ ದಯವಿಟ್ಟು ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕನೇ ತಾರೀಕು ಒಳಗಡೆ ಡಿಸಿಷನನ್ನು ತಗೊಳ್ಳಿ. ಯಾಕಂದರೆ ನಾಲ್ಕನೇ ಬೇರೆ ಮನೇಲಿ ಬೇರೆ ರಾಹು ಸಂಚಾರ ಮಾಡ್ತಾ ಇದ್ದಾನೆ, ಸ್ವಲ್ಪ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುವಂಥ ಸಾಧ್ಯತೆ ಇರ್ತದೆ. ನೀವು ಮಾಡಬೇಕಾಗಿರುವಂಥದ್ದು ಏನಂದರೆ, ಕೊನೆ ಪಕ್ಷ ಈ ವರ್ಷ ಎರಡು ಬಾರಿ ಆದರೂ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಬನ್ನಿ. ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ. ಜೊತೆಗೆ ಶನೇಶ್ವರ ಸ್ವಾಮಿಯ ಸಮಸ್ಯೆಗಳು ಕಮ್ಮಿ ಆಗಬೇಕು, ಮಕ್ಕಳಿಗೆ ಅನುಕೂಲ ಆಗಬೇಕು ಅನ್ನುವಂಥ ಚಿಂತನೆ ಇದ್ದರೆ ಪ್ರತಿ ಶನಿವಾರದ ದಿನ ಅರಳಿ ವೃಕ್ಷ ಪ್ರದಕ್ಷಿಣೆ, ಪ್ರತಿ ಗುರುವಾರ ಅರಳಿ ವೃಕ್ಷ ಪ್ರದಕ್ಷಿಣೆ ಮಾಡೋದ್ರಿಂದ ಕೂಡ ಈ ಥರದ ಸಮಸ್ಯೆಗಳು ಕಮ್ಮಿ ಆಗುತ್ತೆ. ಜೊತೆಗೆ ಒಂದಷ್ಟು ವೃದ್ಧರಿಗೆ, ಒಂದಷ್ಟು ಬಡವರಿಗೆ ಸಹಾಯವನ್ನು ಮಾಡುವಂಥದ್ದು, ಒಂದಷ್ಟು ಧಾರ್ಮಿಕ ಆಚಾರ ವಿಚಾರಗಳನ್ನು ಬೆಳೆಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಬಂದರೆ ಆ ದೋಷಗಳು ಕಮ್ಮಿ ಆಗುತ್ತೆ. ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನು, ಕುಲದೇವರ ಆರಾಧನೆಯನ್ನು ಮಾಡುವಂಥದ್ದನ್ನು ಮರಿಬೇಡಿ ಅಂತ ಹೇಳ್ತಾ, ನಿಮಗೆ ಈ ಸಂಚಿಕೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಶೇರ್ ಮಾಡಿ. ಆ ಮಲೆಮಹದೇಶ್ವರ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ. ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾಯಕಾರ ಗುರುಕುಲ ಜ್ಯೋತಿಷ್ಯ, ವಾಸ್ತು, ಪ್ರಶ್ನೆಶಾಸ್ತ್ರವನ್ನು ಕಲಿಸ್ಕೊಡ್ತಾ ಬಂದಿದೆ. ಇಲ್ಲಿವರೆಗೂ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಕಲಿತು ಒಳ್ಳೆ ಪ್ರೊಫೆಷನಲ್ ಅಸ್ಟ್ರಾಲಜರ್, ವಾಸ್ತು ಎಕ್ಸ್ಪರ್ಟ್ಸ್ ಆಗಿದ್ದಾರೆ. ಇದೇ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಮೈಸೂರಿನ ಲೀ ರುಚಿ ಹೋಟೆಲ್ನಲ್ಲಿ ಒಂದು ದಿನದ ತರಗತಿಯನ್ನು ಏರ್ಪಾಡು ಮಾಡಿದ್ದೀವಿ. ಆ ತರಗತಿಯಲ್ಲಿ ಶಕುನಶಾಸ್ತ್ರ, ತಾಂಬೂಲಶಾಸ್ತ್ರ, ತಂಡುಲಶಾಸ್ತ್ರ, ಅಷ್ಟಮಂಗಲದ ಒಂದಷ್ಟು ಭಾಗಗಳು, ರಮಲಶಾಸ್ತ್ರ ಮತ್ತು ನೂರ ಎಂಟು ಕವಡೆ, ಇಪ್ಪತ್ತೈದು ಕವಡೆ, ಹನ್ನೆರಡು ಕವಡೆ, ಹತ್ತು ಕವಡೆಗಳು, ಈ ಎಲ್ಲವನ್ನು ಉಪಯೋಗಿಸಿ ಫಲವನ್ನು ಹೇಳುವಂಥದ್ದು ಹೇಗೆ, ಕೇವಲ ಒಬ್ಬ ಮನುಷ್ಯನ ನೆರಳು ಮತ್ತು ಅವನು ತಂದಿರುವಂಥ ವೀಳ್ಯದೆಲೆ, ಅವರು ತಂದಿರುವಂಥ ತಾಂಬೂಲ, ಅವ್ರು ಹಾಕಿಕೊಂಡು ಬಂದಿರುವಂತಹ ವಸ್ತ್ರಗಳನ್ನು ನೋಡಿ ಫಲವನ್ನು ನೋಡುವಂಥದ್ದು ಹೇಗೆ ಅನ್ನುವಂಥ ತರಗತಿಯನ್ನು ಮಾಡ್ತಾ ಇದ್ದೇವೆ. ಯಾರಿಗೆಲ್ಲ ಈ ತರಗತಿಯನ್ನು ಕಲಿಯುವಂಥ ಆಸಕ್ತಿ ಇದೆ ಅವರು ನಮ್ಮನ್ನು ಸಂಪರ್ಕಿಸಬಹುದು.